Hi friends, welcome to our channel Vaishu putt kutumba volg. Friends ಎಲ್ಲ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ನಾನಿವತ್ತು ಬನ್ನಿ ಗಿಡಕ್ಕೆ ಪೂಜೆ ಮಾಡಕ್ಕೆ ಬಂದೆ ನೋಡ್ರಿ. ಇವತ್ತು ಮಂಗಳವಾರ ದಿನ ಐತಿ. ಅವತ್ತು ನೀಲಿ ನೀಲಿ ಸಾರಿ ಉಡೋದಿತ್ತಲ್ರಿ, ಹಾಗಾಗಿ ನೀಲಿ ಸಾರಿ ಉಟ್ಟಿದ್ರು ನೋಡ್ರಿ, ನೀಲಿ ಬಣ್ಣದ. ಮತ್ತು ಹಾಗಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ನಿ ರೀ. ನಾಲ್ಕು ಗಂಟೆಗೆ ಎದ್ದ ಎಲ್ಲ ಮನೆಯೊಳಗಿನ ಕೆಲಸ ಅದು ಎಲ್ಲ ಮುಗಿಸ್ಕೊಂಡು ಮನೆಯೊಳಗೂ ಪೂಜೆ ಅದು ಮಾಡಿ ಆದಮೇಲೆ ನಾನು ಮತ್ತು ಸನಿಕಗಳಪ್ಪ ಇಬ್ಬರೂ ಬಂದಿದ್ದು ನೋಡ್ರಿ ಬನ್ನಿ ಗಿಡಕ್ಕೆ ಪೂಜೆ ಮಾಡೋಕೆ. ಬನ್ನಿ ಗಿಡ ಪೂಜೆ ಮಾಡ್ಬೇಕಂದ್ರೆ ಎಲ್ಲ ಇನ್ನೂ ಕತ್ಲಿ ಐತಿ. ನಾಲ್ಕು ನಾಲ್ಕೂವರೆ ಆಗೈತೆ ರೀ ಬೆಳಿಗ್ಗೆ. ಆದ್ರೂ ಇಷ್ಟು ಜನ ಕೂಡಿದ್ರು ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ. ಮಹಾನವಮಿಗಳಂತೂ ಎಲ್ಲರೂ ಮಾಡ್ತಾರಂತ, ಬಟ್ ಇದೇ ಸಲ ನಾನು ಫಸ್ಟ್ ಟೈಮ್ ಮಾಡಿದ್ರಿ. ನಾನು ಭಾಳ ವರ್ಷದಿಂದ ಅಂದ್ಕೊಂಡಿದ್ನಿ ಮಾಡಬೇಕು ಇದನ್ನ ಪೂಜೆ ಅಂಥೇಳಿ, ಬಟ್ ಈ ಸಲ ನನ್ನ ಆಸೆ ಈಡೇರಿಸ್ತು ನೋಡ್ರಿ. ಇಲ್ಲಿನ ಮಠ ಐತಿ, ಮಠದ ಕಡೆನ ಬನ್ನಿ ಗಿಡ ಐತಿ ನೋಡ್ರಿ. ಭಾಳ ವರ್ಷದಿಂದ ಬನ್ನಿ ಗಿಡ ಐತಿ, ಹಳೇದು ಬನ್ನಿ ಗಿಡ ಭಾಳ ವರ್ಷದ ಐತೆ ಅಂತ, ಮತ್ತು ಭಾಳ ಶಕ್ತಿಶಾಲಿನೂ ಐತಿ ಅಂತ. ಹಂಗೆ ಫ್ರೆಂಡ್ಸ್, ನಾನು ಎಷ್ಟೊಂದು ಹದಿನೈದು ವರ್ಷ ಆದ್ರೆ ಅಂದ್ಕೊಂಡಿದ್ನಿ ಇದು ಪೂಜೆ ಮಾಡಬೇಕು, ಬನ್ನಿ ಗಿಡದ ಪೂಜೆ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ನಾವು ಏನು ಬನ್ನಿ ಗಿಡಕ್ಕೆ ನಾವು ಅಂದ್ಕೊಂಡಿರ್ತೇವಲ್ಲ ರೀ, ನಾವು ಹೋಗಿ ಎಲ್ಲ ದೇವರುಗಳಲ್ಲಿ ಅಂದ್ರೆ ಎಲ್ಲ ದೇ ದೇವಿಗಳು ಅಲ್ಲಿ ವಾಸ ಇರ್ತಾವಂತ. ಹಾಗಾಗಿ ಎಲ್ಲರದ್ದು ನಂಬಿಕೆ ಇರ್ತೈತಿ. ಹಾಗಾಗಿ ಎಲ್ಲರೂ ಮಾಡ್ತಿರ್ತಾರೆ. ನನಗೆ ಭಾಳ ಆಸೆ ಇತ್ತು ಮಾಡ್ಬೇಕು ಮಾಡ್ಬೇಕಂತೇಳಿ. ಆದರೆ ಈ ಸಲ ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತಂತ ನಾನು ಅನ್ಕೋತೀನಿ. ಮತ್ತು ನಂಗೆ ಭಾಳ ಖುಷಿನೂ ಆತ್ರಿ ಈ ಪೂಜೆ ಮಾಡೋದ್ರಿಂದ, ಮತ್ತು ಭಾಳ ಇಷ್ಟಪಟ್ಟು ಮಾಡೀನಿ. ಆದಷ್ಟು ಬೇಗ ನಾವು ಅಂದ್ಕೊಂಡಿದ್ದೆಲ್ಲ ಕೆಲಸ ಕಾರ್ಯಗಳು ಈಡೇರಲಿ ಅಂಥೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್ ಇಲ್ಲಿ ಬಂದ ಬಿಲ್ ಬಿಲ್ವಪತ್ರೆ ಗಿಡ ನೋಡಿರಿ. ಬಿಲ್ವಪತ್ರೆ ಗಿಡನೂ ಅದು ಗುಡಿ ಒಳಗನ ಐತಿ, ನಮ್ಮ ಏನು ಮಠ ಐತಿ ನೋಡಿರಿ ಅಲ್ಲೇ. ಹಾಗಾಗಿ ಅಲ್ಲೂ ಎಲ್ಲ ದೀಪ ಅದು ಹಚ್ಚಿ ಪೂಜೆ ಅದು ಮಾಡಿ ಇನ್ನು ನೆಕ್ಸ್ಟ್ ಇಲ್ಲಿ ದ್ಯಾಮವ್ವನ ಗುಡಿ ಇದ್ರೆ ದ್ಯಾಮವ್ವನ ಗುಡಿಗೆ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಬೆಳಿಗ್ಗೆ ಬೆಳಿಗ್ಗೆ ಏಳೋದಂತೂ ಫ್ರೆಶ್ ಅನಿಸ್ತೈತಿ, ಖುಷಿನೂ ಆಗ್ತೈತಿ, ಮತ್ತು ಲಘು ಲಘು ಕೆಲಸನೂ ಆಗ್ತಾವೆ. ಇಲ್ಲಾಂದ್ರೆ ನಾವು ಟೈಮ್ ಮಾಡಿ ಹೇಳ್ತೇವೆ ನೋಡ್ರಿ, ಹಾಗಾಗಿ ಏನೂ ಕೆಲಸ ಅದು ಆಗಂಗಿಲ್ಲ. ಬಟ್ ಈಗಂತೂ ಲಘು ಲಘು ಕೆಲಸ ಆತಂದ್ರೆ ಭಾಳ ಮನ್ಸಿಗೆ ಸಮಾಧಾನ ಅನಿಸ್ತೈತಿ ನೋಡಿರಿ. ಸೊ ಫ್ರೆಂಡ್ಸ, ಎಲ್ಲರೂ ಹೆಣ್ಮಕ್ಳು ಎಷ್ಟು ಖುಷಿ ಖುಷಿಯಲ್ಲಿ ಪೂಜೆ ಮಾಡಕತ್ತಾರ ನೋಡಿರಿ. ಬ ಬನ್ನಿ ಗಿಡದಾಗಲಿ ಮತ್ತು ಇದು ಬಿಲ್ವ ಪತ್ರೆದಾಗಲಿ. ಮತ್ತು ಇಲ್ಲಿ ಮಠದೊಳಗೆ ಒಬ್ಬರು ಅಜ್ಜದು ಇದು ಐತ್ರಿ, ಅಂದ್ರೆ ಅಜ್ಜ ಒಬ್ಬರು ಅಜ್ಜ ಇರ್ತಾರಲ್ರಿ ಅವರು, ಸ್ವಾಮಿ ಅಜ್ಜ ಅವ್ರದ್ದು ಒಂದು ಇಲ್ಲಿ ಗದ್ದಿಗೇನೋ ಐತ್ರಿ ಫ್ರೆಂಡ್ಸ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಬಂದು ಬಂದು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇದು ನೋಡಿರಿ ನಂದಗಡ ಊರಿಂದ ಲಕ್ಷ್ಮೀ ಗುಡಿ ರೀ ಇದು ಫ್ರೆಂಡ್ಸ್. ಅವತ್ತು ಲಕ್ಷ್ಮಿಗೂ ನೀಲಿ ಕಲರ್ ಸಾಡಿ ಉಡ್ಸಿದಾರೆ ನೋಡ್ರಿ. ಇಲ್ಲಿ ದೌಡಂತೂ ಹೊರಗಡೆ ನಿಂತೈತಿ, ದೌಡ ದುರ್ಗಾ ಮಾತಾ ದೌಡ. ಮತ್ತು ಇಲ್ಲಿ ಸ್ವಾಮಿ ಸಮರ್ಥದನು ವಾರದೊಳಗೆ ಒಂದು ಸಲ ಸೋಮವಾರದಿಂದ ಸೋಮವಾರ ಆರು ಗಂಟೆದಿಂದ ಒಂಬತ್ತು ಗಂಟೆ ಮಟ್ಟ ಸ್ವಾಮಿ ಸಮರ್ಥದ ಪೂಜೆ ನಡೀತೈತೆ ಅಂತೇಳಿ ಭಜನೆ ಕೀರ್ತನ ಅದು ಇರ್ತೈತೆ ರೀ. ಸೊ ಫ್ರೆಂಡ್ಸ್, ಅಲ್ಲಿ ಸ್ವಾಮಿ ಸಮರ್ಥದ ಫೋಟೋ ಇಟ್ಟು ಪೂಜೆ ಮಾಡಿ ನೋಡ್ರಿ. ಇದು ನಮ್ದು ಲಕ್ಷ್ಮೀ ಗುಡಿ ರೀ ಫ್ರೆಂಡ್ಸ ನಂದಗಡದ. ಇಲ್ಲಿ ಬಂದು ನಮಸ್ಕಾರ ಮಾಡಿ ಎಣ್ಣೆದು ಹಾಕಿ ದೀಪದು ಹಚ್ಚಿ ಆದಮೇಲೆ ಇಲ್ಲೇ ಮಾವುಲಿ ಸಾತೇರಿ ಮತ್ತು ಮಾತಂಗಿ ಎಲ್ಲ ಇಲ್ಲೇ ಗುಡಿಗಳು ಸಮೀಪ ಸಮೀಪ ಗುಡಿಗಳು ಅದಾವೆ ರೀ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಬರ್ತೀವಿ ರೀ ಫ್ರೆಂಡ್ಸ್. ದೌಡ್ದಂತೂ ಇಷ್ಟು ಜನ ನಿಂತಾರೆ ಅಂತಂದ್ರೆ ಇಲ್ಲಿ ಭಾಳ ಜನ ನಿಂತಾರೆ ರೀ ದೌಡ್ ಮಾಡಕ್ಕೆ. ಎಲ್ಲರೂ ಫುಲ್ ಖುಷಿಲಿ ಫ್ರೆಶ್ ಆಗಿ ಆ್ಯಕ್ಟಿವ್ ಆಗಿ ಸಣ್ಣ ಸಣ್ಣ ಹುಡುಗರು, ದೊಡ್ಡವ್ರ ಮತ್ತು ಕಾಲೇಜ್ ಹುಡುಗರು, ಜೆಂಟ್ಸ ಎಲ್ಲರೂ ಫುಲ್ಲ ದೌಡಿಗೆ ರೆಡಿಯಾಗಿ ನಿಂತಾರೆ ಫ್ರೆಂಡ್ಸ. ತೋರಿಸ್ತೀನಿ ಯಾವ ಥರ ರೆಡಿಯಾಗಿ ನಿಂತಾರೆ ಅಂತ ಹೇಳಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿಂದ ಲಕ್ಷ್ಮೀ ಏನು ಗ್ರಾಮ ದೇವಿ ಗುಡಿ ಐತಿ ನೋಡ್ರಿ, ಲಕ್ಷ್ಮೀ ದೇವಿ ಗುಡಿ, ಅಲ್ಲಿಂದನ ದೌಡ ಸ್ಟಾರ್ಟ್ ಆಕತಿ. ಹಾಗಾಗಿ ಎಲ್ಲರೂ ಇಲ್ಲಿನ ಜಮಾ ಆಗ್ಯಾರ ನೋಡ್ರಿ ದೌಡಿಗೆ. ಫ್ರೆಂಡ್ಸ್ ನೋಡ್ಬೋದು ರೀ, ಟೈಮ್ ಬಂದೀಗ ಐದೂವರೆ ಆರಾಗೈತ್ರಿ ಟೈಮ. ನೋಡ್ಬೋದು ಫ್ರೆಂಡ್ಸ್, ಎಲ್ಲರೂ ಒಂದೇ ಕಡೆ ಜಮಾ ಆಗ್ಬೇಕಲ್ರಿ, ಹಾಗಾಗಿ ಟೈಮ್ ಆಗೈತಿ. ಎಷ್ಟು ಸಣ್ಣ ಹುಡುಗರು ಫುಲ್ ಅಂದ್ರೆ ಫುಲ್ ಜನ ಅದಾರ ರೀ. ಭಾಳ ಖುಷಿನೂ ಆಗ್ತೈತಿ ನೋಡೋಕೆ. ಇಷ್ಟು ಆ್ಯಕ್ಟಿವ್ ಆಗಿ ಮಕ್ಕಳೆಲ್ಲ ದೌಡಿಗೆ ಬಂದವರು, ಸಣ್ಣ ಸಣ್ಣ ಮಕ್ಕಳು ಐದು ವರ್ಷ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಕಡೆನ ಅಂದ್ರೆ ದುರ್ಗಾನಗರದೊಳಗೆ ರೀ, ಅಲ್ಲಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಡುಗೆ ಮಾಡತ್ತಿದ್ರು ನೋಡ್ರಿ. ಯಾಕಪ್ಪ ಅಡುಗೆ ಅಂತಂದ್ರೆ ಏನು ದೌಡ ಇಲ್ಲಿ ಬಂದು ದುರ್ಗಾ ಮಾತಾದ ಪೂಜೆದು ಮಾಡೋದಾರಂತ ದೌಡ್ ಬರೋದೈತಿ. ಹಾಗಾಗಿ ಅವರ ಪ್ರಿಪೇರ್ ಮಾಡಕತ್ತಾರೆ. ಗಲ್ಲಿ ಜನ ಎಲ್ಲರೂ ಒಗ್ಗಟ್ಟಿನಿಂದ ಅದಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಪಲಾವ ಮತ್ತು ಸಾರು ಸಾರು ಮತ್ತು ಚಹಾ ಮಾಡತ್ತಾರೆ ನೋಡ್ರಿ ಇವರು ಫ್ರೆಂಡ್ಸ. ನಾನು ಮ್ಯಾಲಿಂದ ನಿಂತ ವೀಡಿಯೋ ಮಾಡ್ಕೊಂಡಿದ್ನಿ. ಸೊ ಫ್ರೆಂಡ್ಸ್ ನೋಡಿರಿ, ಬೆಳಗ್ಗೆನೆಗೆ ಏನು ದೌಡ ಐತಲ್ಲ ಇಲ್ಲೇ ಬರೋದೈತಿ. ಹಾಗಾಗಿ ಎಲ್ಲರೂ ಹೆಣ್ಮಕ್ಳಾಗಲಿ ಎಲ್ಲರೂ ನೈಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಾರಿ. ಮತ್ತು ಇಷ್ಟು ಲಘು ಬೆಳಿಗ್ಗೆ ಎದ್ದನು ಎಲ್ಲ ಅಡುಗೆ ಮಾಡಕತ್ತಾರೆ ನೋಡ್ರಿ ಫ್ರೆಂಡ್ಸ್ ಇವ್ರು. ಅವ್ರು ಬಂದ್ರಂದ್ರೆ ಇಲ್ಲಿ ಪೂಜೆ ಅದು ಶಿವಾಜಿ ಪೂಜೆ ಮಾಡಿ ಆಮೇಲೆ ದೇವಿ ದುರ್ಗಾದ ಪೂಜೆ ಅದು ಮಾಡಿ ಆದಮೇಲೆ ಅವ್ರಿಗೆಲ್ಲ ಏನು ದೌಡ ಜನ ಬಂದಿರ್ತಾರೆ ನೋಡ್ರಿ ಅವ್ರಿಗೆಲ್ಲನೂ ಊಟ ಅದು ಸಾರಿ ನಾಷ್ಟ ಅದು ಕೊಡ್ಬೇಕಂತ ಪ್ರಿಪೇರ್ ಮಾಡಿ ಇಟ್ಟಾರೆ ನೋಡ್ರಿ ಫ್ರೆಂಡ್ಸ್. ಎಲ್ಲನೂ ಎಲ್ಲ ರೆಡಿ ಆಗೈತಿ. ಈಗ ದೌಡಂತೂ ಬರತ್ತಾರೆ ನೋಡ್ರಿ ಇಷ್ಟು ಜನ ಎಲ್ಲರೂ. ಅಲ್ಲಿ ಏನು ದುರ್ಗಾದೇವಿ ಲಕ್ಷ್ಮೀ ಗುಡಿ ಕಡೆ ಇದ್ರು ನೋಡ್ರಿ ಜನ ಎಲ್ಲರೂ. ಅವರಿಗೆಲ್ಲ ನಂದಗಡದೊಳಗೆ ಆಲ್ ರೌಂಡ ಮಾ ಆಲ್ ರೌಂಡ್ ಎಲ್ಲ ಅಡ್ಡಾಡಿ ಬಂದಾದಮೇಲೆ ಲಾಸ್ಟಿಗೆ ನಮ್ಮ ದುರ್ಗಾನಗರದೊಳಗೆ ಬಂದ ದೌಡ ಮುಕ್ತಾಯ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ. ಪೂಜೆನ ಮಾಡ್ತಾರೆ ನೋಡ್ರಿ ಈಗ ಆರತಿ ಅದು. ಫ್ರೆಂಡ್ಸ್ ಇಲ್ಲಿ ಗಲ್ಲಿಯೊಳಗಿನ ಜನ ಅಂತೂ ಫುಲ್ ಒಗ್ಗಟ್ಟು ನೋಡ್ರಿ. ಮತ್ತು ಎಲ್ಲನೂ ಏನಿದ್ರು ಖುಷಿ ಖುಷಿಯಿಂದ ಎಲ್ಲರೂ ಒಗ್ಗಟ್ಟಿಂದನ ಸೆಲೆಬ್ರೇಷನ್ ಮಾಡ್ತಾರೆ ಫ್ರೆಂಡ್ಸ್. ಮುಂಜಾನೆ ಅಷ್ಟೆಲ್ಲ ದುರ್ಗಾ ಮಾತಾ ದೌಡ್ದ ಒಂದೆರಡು ದಿನ ಆದರೆ ಅವರೆಲ್ಲ ರೆಡಿ ಮಾಡತ್ತಿದ್ರು. ಗಲ್ಲಿಯೊಳಗೆ ರಂಗೋಲಿ ಹಾಕೋದು, ಲೈಟಿಂಗ್ ಹಾಕೋದು, ಆಲ್ಮೋಸ್ಟ್ ಭಾಳ ಕೆಲಸ ಮಾಡತ್ತಿದ್ರು, ಎಲ್ಲನೂ ಪ್ರಿಪೇರ್ ಮಾಡತ್ತಿದ್ರು.
ಅವರು ಅಷ್ಟು ದೊಡ್ಡ ಗಲ್ಲಿ ಐತಿ, ಅಲ್ಲೆಲ್ಲ ರಂಗೋಲಿ ಅದು ಹಾಕಿ ದುರ್ಗಾ ಮಾತಾ ದೌಡಿಗೆ welcome ಮಾಡ್ಯಾರ ನೋಡ್ರಿ. ಅದೆಲ್ಲ ಮುಗಿದ್ಮೇಲೆ ಪೂಜೆ ಪುನಸ್ಕಾರ ಮುಗಿದ್ಮೇಲೆ ಮತ್ತು ನೈಟ್ ದಾಂಡಿಯಾ ಆಡೋಕೆ ಹೆಣ್ಮಕ್ಳು ರೆಡಿ ಅದ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಲೈಕ್.